ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Kannadathi Kairuchi 24. ನಾನಿವತ್ತು ಅಜ್ಜಿ ರೆಸಿಪಿ ಚಕ್ಲಿ. ಅಜ್ಜಿ ಎಲ್ಲ ಅವಾಗ ನಮ್ಮ ಅಜ್ಜಿ ಮುತ್ತಜ್ಜಿ ಎಲ್ಲ ಹೇಗೆ ಮನೆಯಲ್ಲಿ ಚಕ್ಲಿ ಹಿಟ್ಟನ್ನು ಬೀಸಿಸಿ ಮಿಲ್ನಲ್ಲಿ ಹಾಕಿಸಿ ಮಿಲ್ ಮಾಡಿಸಿ, ಅವಾಗೆಲ್ಲನೂ ಏನಂತಾರೆ ಅದು ರಾಗಿ ಬೀಸೋ ಕಲ್ಲಿರ್ತಿತ್ತಲ್ಲ, ಅದರಲ್ಲಿ ಬೀಸ್ತಾ ಇದ್ರಂತೆ ಚಕ್ಲಿ ಹಿಟ್ಟನ್ನ. ಇವಾಗ ನಾವೆಲ್ಲ ಮಿಲ್ ಹಾಕ್ಸ್ಕೊಬಿಟ್ಟಿದ್ದೀವಿ ಅಲ್ವಾ, ಮಿಲ್ಲಿದೆ, ಮಿಲ್ಗೆ ಹಾಕ್ಸ್ಕೊಬರ್ತೀವಿ. ಹಾಗೆ ಇವತ್ತು ಅಜ್ಜಿ ಟೇಸ್ಟ್ನಲ್ಲಿ ಅಜ್ಜಿ ಮಾಡೋ ಥರನೇ ಮನೆಯಲ್ಲಿ ಹಿಟ್ಟನ್ನು ಮಾಡಿಸಿ ಹಿಟ್ಟನ್ನು ಬೀಸಿಸಿ ಹೇಗೆ ಚಕ್ಲಿನ ಗರ್ಗರಿಯಾಗಿ ಸಖತ್ ಟೇಸ್ಟಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಚಕ್ಲಿನ ಯಾವುದೇ ಕಾರಣಕ್ಕೂ ಚಿಕ್ಕ ಚಿಕ್ಕದಾಗಂತೂ ಮಾಡಲ್ಲ. ಒಂದು ಬಾಣಲಿಯಲ್ಲಿ ಎಷ್ಟಗಲ ಆಗುತ್ತೋ ಅಷ್ಟಗಲ ಆಗುವಷ್ಟು ಚಕ್ಲಿನ ನಾನು ಒತ್ತೋದು. ಎಲ್ಲೂ ಕೂಡ ಸ್ವಲ್ಪನೂ ಕಟ್ಟಾಗಲ್ಲ. ನಾವು ಚಕ್ಲಿನ ಒತ್ತಬೇಕಾದ್ರೆ ಎಲ್ಲೂ ಕೂಡ ಸ್ವಲ್ಪನೂ ಕಟ್ಟಾಗಲ್ಲ. ಯಾಕೆ ಗೊತ್ತಾ? ನಾವು ಮಾಡೋ ಹಿಟ್ಟು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರಬೇಕು, ಅದಕ್ಕೆ ಹಾಕೋ ಐಟಮ್ಮು ಇಂಗ್ರೀಡಿಯೆಂಟ್ ಕೂಡ ಕರೆಕ್ಟಾಗಿರಬೇಕು, ಓಕೆನಾ? ಇದಕ್ಕೆಲ್ಲ ಜಾಸ್ತಿ ಏನೂ ಟೈಮ್ ಹಿಡಿಯಲ್ಲ. ಹಾಗೆ ಇದಕ್ಕೆ ಮಾಡೋದಕ್ಕೆ ಮನೆಯಲ್ಲಿರುವಂಥ ಐಟಮ್ಗಳೇ ಆಗುತ್ತೆ, ನಾವು ಹೊರ್ಗಡೆಯಿಂದ ತರಬೇಕು ಅನ್ನೋದೇನೂ ಇಲ್ಲ. ಇಲ್ಲಿ ನೋಡಿ, ನಾನು ಒಂದು ಈ ಗ್ಲಾಸ್ ಅಳತೆಯಲ್ಲಿ ಎಲ್ಲನೂ ಒಂದು ಗ್ಲಾಸ್ ಅಳತೆ ಅಂತ ತೊಗೊಂಡ್ಬಿಟ್ಟಿದ್ದೀನಿ. ಇದರಲ್ಲಿ 4 ಗ್ಲಾಸ್ ಆಗುವಷ್ಟು ಅಕ್ಕಿನ ನಾನು ಡಿಪೋ ಅಥವಾ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದು ಬಂದು ರೇಷನ್ ಅಕ್ಕಿ ನಾನು ತೊಗೊಂಡಿರೋದು. 4 ಗ್ಲಾಸ್ ಆಗುವಷ್ಟು ಅಕ್ಕಿನ ಇಲ್ಲಿ ನಾನು ತಗೊಂಡಿದ್ದೀನಿ. ಅದನ್ನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನೀಟಾಗಿ ಅದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದು 4ರಿಂದ 5 ಟೈಮು ಇದನ್ನು ನೀಟಾಗಿ ಅಕ್ಕಿಲಿರುವಂಥ ಡಸ್ಟೆಲ್ಲ ಹೋಗಬೇಕು, ಓಕೆನಾ? ಅಲ್ಲಿವರೆಗೂ ವಾಶ್ ಮಾಡಿಕೊಂಡು ನೀರೆಲ್ಲ ಶೋಧಿಸ್ಕೊಂಡು ಈ ಥರ ಒಂದು ಕಾಟನ್ ಬಟ್ಟೆಯನ್ನು ಹಾಕ್ಕೊಂಡು ತೆಳ್ಳಗೆ ಅಕ್ಕಿನ ಹರಡ್ಕೋಬೇಕು, ಓಕೆನಾ? ಇದು ನೀವೇನಾರ ಬೆಳಗ್ಗೆ ಮಿಲ್ ಮಾಡ್ಸೋಂಗಿದ್ರೆ ಸಂಜೆನೇ ಆರಾಕೋಬಿಡಿ ಅಕ್ಕಿನ. ನೀವೇನಾದರೂ ಸಂಜೆ ಮಾಡಿಸೋದಾದರೆ ಬೆಳಗ್ಗೆನೇ ಅಕ್ಕಿನ ತೊಳೆದು ಈ ಥರ ಆರಾಕೊಳ್ಳಿ. ನೆನೆಸೋ ಅವಶ್ಯಕತೆ ಇಲ್ಲ ಅಕ್ಕಿನ, ಆಯಿತಾ? ಅಕ್ಕಿನ ನೆನೆಸ್ಬೇಡಿ, ಜಸ್ಟ್ ತೊಳೆದು ನೀರನ್ನೆಲ್ಲ ಶೋಧಿಸಿ ಈ ಥರ ಆರಾಕೊಂಡ್ರೆ ಸಾಕು. ಇಲ್ಲಿ ನೋಡಿ, 4 ಗ್ಲಾಸ್ ಅಕ್ಕಿಗೆ ಅದೇ ಗ್ಲಾಸಲ್ಲಿ 1 ಗ್ಲಾಸ್ ಆಗೋಷ್ಟು ಉದ್ದಿನ ಬೇಳೆ, ಹಾಗೆ ಅದೇ ಗ್ಲಾಸಲ್ಲಿ 1.5 ಗ್ಲಾಸ್ ಆಗೋಷ್ಟು ಕಡಲೆಪಪ್ಪು ಅಥವಾ ಹುರುಗಡ್ಲೆನ ನಾನಿಲ್ಲಿ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ 1.5 ಗ್ಲಾಸ್ ಆಗೋಷ್ಟು ಹುರುಗಡ್ಲೆನ ಹಾಕ್ಕೊತಾ ಇದ್ದೀನಿ. ನೀವೆಲ್ಲ ಒಂದು ಕಪ್ಪು ಅಥವಾ ಒಂದು ಗ್ಲಾಸ್ ಮೆಜರ್ಮೆಂಟಲ್ಲಿ ತೊಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ, ಓಕೆನಾ? ಮೆಜರ್ಮೆಂಟ್ ಕರೆಕ್ಟಾಗಿರಬೇಕು. ನಾವು ಏನೇ ಮಾಡ್ತೀವಿ ಅಂದರೂ ಫಸ್ಟು ಮೆಜರ್ಮೆಂಟು ಅಳತೆ ಕರೆಕ್ಟಾಗಿರಬೇಕು. ಇಲ್ಲಿ ನಾನೊಂದು 10ರಿಂದ 15 ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಈ ಒಂದು ಸೇರು ಅಕ್ಕಿ ಅಥವಾ 4 ಗ್ಲಾಸ್ ಅಕ್ಕಿಗೆ ಕರೆಕ್ಟಾಗಿ ಒಂದು 15 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ಕರೆಕ್ಟ್ ಅನಿಸುತ್ತೆ, ಓಕೆನಾ? ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದು ಒಂದು ಕಲರು ಮತ್ತು ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ. ಇಲ್ಲಿ ನೋಡಿ, ಅಕ್ಕಿ ಎಲ್ಲ ನೀಟಾಗಿ ಒಣಕೊಂಡಿದೆ. ನಾನಿಲ್ಲಿ ಬೆಳಗ್ಗೆ ಅಕ್ಕಿನ ಚೆನ್ನಾಗಿ ತೊಳೆದು ಅದನ್ನ ಒಣಗಾಕಿದ್ದೆ. ಇಲ್ಲಿ ಸಂಜೆ ನಾನು ಮಾಡ್ಕೊತಾ ಇದ್ದೀನಿ. ಒಂದು ಸಂಜೆ ಅಂದರೆ ಒಂದು 4, 4:30 ಇಲ್ಲಿ ಅಕ್ಕಿನೆಲ್ಲ ನೋಡಿ ನೀಟಾಗಿ ಒಂದು ಬಾಣಲಿಗೆ ಹಾಕ್ಕೊಂಡು ನೋಡಿ ಈ ಥರ ದುಂಡು ಹುರ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಯಾವುದೇ ಪದಾರ್ಥನೂ ಕೂಡ ನೀವು ಸೀದಿಸೋಕೆ ಹೋಗಬೇಡಿ, ಅಂದರೆ ತಳ ಹಿಡಿಬಾರ್ದು ಮತ್ತು ಬ್ಲ್ಯಾಕ್ ಬ್ಲ್ಯಾಕ್ ಆಗಬಾರ್ದು, ಕಪ್ ಕಪ್ ಥರ ಆಗಬಾರ್ದು, ಓಕೆನಾ?
ಇಲ್ಲಿ ನಾನು ಚೆನ್ನಾಗಿ ದುಂಡುಗೊಂದು ಒಳ್ಳೆ ಅರೋಮ ಬರೋವರೆಗೂ ಅಕ್ಕಿನ ನೋಡಿ ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಉದ್ದಿನ ಕಾಳನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೀವು ಉದ್ದಿನ ಬೇಳೆ ಬೇಕಾದರೂ ಹಾಕ್ಕೋಬೋದು, ಅಂದರೆ ನಾನು ಉದ್ದಿನ ಕಾಳು ಹಾಕಿದ್ರೆ ನನಗೆ ಪರ್ಫೆಕ್ಟ್ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಉದ್ದಿನ ಕಾಳನ್ನೇ ಯೂಸ್ ಮಾಡ್ತೀನಿ ಯಾವಾಗಲೂ ಚಕ್ಲಿಗೆ. ನೀವು ಉದ್ದಿನ ಕಾಳು ಇಲ್ಲ ಅಂದರೆ ಉದ್ದಿನ ಬೇಳೆನೂ ಹಾಕ್ಕೋಬೋದು, ಓಕೆನಾ? ನೋಡಿ, ಇಲ್ಲಿ ಉದ್ದಿನ ಕಾಳನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಂಡು ಅದನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅದೇ ಬಾಣಲಿಗೆ ನಾನಿಲ್ಲಿ ಹುರ್ಗಡ್ಲೆನೂ ಕೂಡ, ನಾವು 1.5 ಗ್ಲಾಸ್ ಹುರ್ಗಡ್ಲೆ ತಗೊಂಡಿದ್ವಿ ಅಲ್ವಾ, ನೋಡಿ ಆ 1.5 ಗ್ಲಾಸ್ ಹುರ್ಗಡ್ಲೆನೂ ಕೂಡ ಹಾಕ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀವಿ. ಹುರ್ಗಡ್ಲೆ 4 ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸ್ ಹುರ್ಗಡ್ಲೆ ಕರೆಕ್ಟಾಗುತ್ತೆ. ನೀವು ಯಾವುದೇ ಗ್ಲಾಸ್ ತೊಗೊಳ್ಳಿ, ಎಲ್ಲ ಒಂದು ಗ್ಲಾಸ್ ಅಳತೆಯಲ್ಲಿ ತೊಗೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ, ಓಕೆನಾ? ಈ ಚಕ್ಲಿ ಹಿಟ್ಟನ್ನ ಒಂದು ಸತಿ ಮಾಡಿ ಮಡಿಕೊಂಬಿಟ್ರೆ ವರ್ಷಾನುಗಟ್ಲೆ ಇರುತ್ತೆ. ನೀವು ಯಾವಾಗ ಬೇಕಾದರೂ ಕಲಸಿ ಹಾಕ್ಕೊಂಡು ತಿನ್ಬೋದು, ಓಕೆನಾ? ಇಲ್ಲಿ ನೋಡಿ, ನಾನು ಅರ್ಧ ಬೊಕ್ಸೆ ಆಗುವಷ್ಟು ಹೆಸ್ರು ಬೇಳೆನ ನಾನು ಇಲ್ಲಿ ಹುರ್ಕೊತಾ ಇದ್ದೀನಿ. ಇಲ್ಲಿ ಒಂದು ಬೊಕ್ಸೆ ಎಲ್ಲ ನಾನು ಕೈಯಲ್ಲಿ ಅಳತೆ ಮಾಡ್ಕೊಂಡಿದ್ದೀನಿ. ಅರ್ಧ ಬೊಕ್ಸೆ ಆಗುವಷ್ಟು ಹೆಸ್ರು ಬೇಳೆನ ಈ ಥರ ಹುರ್ಕೊಂಡು ಅದನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಅದೇ ಬಾಣಲಿಗೆ ನಾನು ಒಂದು 15 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ನಲ್ವ, ಸೊ ಅದನ್ನು ಕೂಡ ನೋಡಿ ಈ ಥರ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾವುದೇ ಪದಾರ್ಥನೂ ಸೀದಿಸೋಕೆ ಹೋಗಬೇಡಿ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಸೀದಿಸಿದ್ರೆ ಯಾವುದೇ ಒಂದು ಪದಾರ್ಥ ಚೆನ್ನಾಗಿ ಆಗಲ್ಲ, ಆಯಿತಾ? ಅದು ಹುರಿಯೋದು ಒಂದು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ನಾವು ಹೇಗೆ ಹುರಿತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ನಾವು ಮಾಡೋ ಈ ಥರ ರೆಸಿಪೀಸ್ಗಳಲ್ಲಿ. ಇಲ್ಲಿ ನೋಡಿ, ಎಲ್ಲನೂ ಹುರಿದು ನಾನು ಒಂದು ಬಾಣಲಿಗೆಲ್ಲ ಸೇರಿಸ್ಕೊಂಡಿದ್ದೀನಿ. ಈಗ ನಾವೇನು ಮಾಡಬೇಕು, ಇದನ್ನು ನೀಟಾಗಿ ಒಂದು ಕೈ ಆಡಿಸ್ಕೋಬೇಕು. ಒಂದು ಕೈ ಸಹಾಯದಿಂದ ನೋಡಿ ನೀಟಾಗಿ ಒಂದು ಕೈ ಆಡಿಕೊಂಡು ಇದನ್ನು ಒಂದು ಕಂಪ್ಲೀಟ್ಲಿ 1 ಇಲ್ಲ 2 ಅವರ್ ಆರೋದಕ್ಕೆ ಬಿಟ್ಬಿಡಿ, ಓಕೆನಾ? ಜಾಸ್ತಿ ಏನು ಬೇಕಾಗಿಲ್ಲ. 1 ಅವರ್ ರೂಮ್ ಟೆಂಪ್ರೇಚರಲ್ಲಿ 1 ಅವರ್ ಇದನ್ನ ಈ ಥರ ಮಿಕ್ಸ್ ಮಾಡಿಬಿಟ್ರೆ ಸಾಕು, ಅದು 1 ಅವರ್ಗೆಲ್ಲ ಹಾರ್ಕೊಳ್ಳುತ್ತೆ. ನಾನಿಲ್ಲಿ 4:30ಗೆಲ್ಲ ಇದನ್ನೆಲ್ಲ ಫ್ರೈ ಮಾಡಿ ಒಂದು 5:30ಗೆಲ್ಲ ನಾನು ಮಿಲ್ ಮಾಡಿಸ್ಕೊಬಂದಿದ್ದೆ, ಓಕೆನಾ? 1 ಅವರ್ಗೆಲ್ಲ ಚೆನ್ನಾಗಿ ಇದು ತಣ್ಣಗಾಗಿತ್ತು. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ನೋಡಿ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕಂಪ್ಲೀಟ್ಲಿ ನೋಡಿ 1 ಅವರ್ ಆದಮೇಲೆ ತೋರಿಸ್ತಾ ಇದ್ದೀನಿ. ಕೈಯಲ್ಲಿ ಮುಟ್ಬೋದು, ಅಷ್ಟು ಬಿಸಿ ಅಂತ ಏನಿಲ್ಲ, ಹಂಗಂತ ಪೂರ್ತಿ ಸ್ವಲ್ಪ ಆರೇ ಇರಬೇಕು ಇದನ್ನು, ಓಕೆನಾ? ಜಾಸ್ತಿ ಬಿಸಿ ಹಾಕ್ಸೋದಕ್ಕೆ ಹೋಗಬೇಡಿ, ಆರಿರಬೇಕು, ಓಕೆನಾ? 1 ಅವರ್ ಬಿಟ್ಟರೆ ಸಾಕು, ಪರ್ಫೆಕ್ಟ್ ಅಂತ ಅನಿಸುತ್ತೆ. ಇಲ್ಲಿ ನೋಡಿ, ನಾನು ಮಿಲ್ಲಿಗೆ ಹಾಕ್ಸ್ಕೊಬಂದು ತೋರಿಸ್ತಾ ಇದ್ದೀನಿ. ಇದನ್ನು ನುಣ್ಣಗೆ ಹಾಕ್ಸಿದ್ದೀನಿ ಮಿಲ್ನಲ್ಲಿ. ಮನೆಯಲ್ಲಿ ಮಿಕ್ಸಿನಲ್ಲಿ ಮಾಡೋಕ್ಕಾಗಲ್ಲ. ಆಗಿನ ಕಾಲದಲ್ಲೆಲ್ಲನೂ ರಾಗಿ ಕಲ್ಲಲ್ಲಿ ಬೀಸ್ತಾಯಿದ್ರು ಚಕ್ಲಿ ಹಿಟ್ಟನ್ನೆಲ್ಲ. ಇವಾಗೆಲ್ಲ ರಾಗಿ ಕಲ್ಲಿಲ್ಲ, ನಮಗೆಲ್ಲ ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗಿದೆ. ನಾವೆಲ್ಲ ಮಿಲ್ಲಿದೆ ಇವಾಗ, ಮಿಲ್ಗೆ ಹೋಗಿ ಹಾಕ್ಸ್ಕೊಬರ್ತೀವಿ. ಚಕ್ಲಿ ಹಿಟ್ಟನ್ನ ಹೋಗಿ ಮಿಲ್ ಮಾಡಿಸ್ಕೊಂಬಂದ್ವಿ ನಾನು ನಮ್ಮ ಮನೆಯವರು ಹೋಗ್ಬಿಟ್ಟು. ಫೈನ್ ಪೌಡ್ರು ಮಾಡಿಸಿರ್ಬೇಕು, ಓಕೆನಾ? ತರ್ತರಿ ಎಲ್ಲ ನಾರ್ಮಲ್ ಅಕ್ಕಿ ಹಿಟ್ಟೆಲ್ಲ ನಾವು ಹೇಗೆ ಹಾಕ್ಕೊಬತ್ತೀವಿ ಮಿಲ್ಗೆ ನೋಡಿ, ಆ ಥರ ಫೈನ್ ಪೌಡ್ರನ್ನ ಮಾಡಿ ತೊಗೊಬಂದಿದ್ದೀನಿ. ಇಲ್ಲಿ ಒಂದು ಬೌಲ್ಗೆ ನಾನಿಲ್ಲಿ ಒಂದು 3/4 ಕೆ ಜಿಯಷ್ಟು ಆಗೋಷ್ಟು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಯಿತಾ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 3/4 ಕೆ ಜಿ ಆಗೋಷ್ಟು ಚಕ್ಲಿ ಹಿಟ್ಟನ್ನು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಎಲ್ಲ ಒಂದು ಬೌಲ್ಗೆ ಸೇರಿಸ್ಕೊಳ್ಳಿ. ಇವಾಗ ಮೆಜರ್ಮೆಂಟ್ ಎಲ್ಲ ಅದು ಚಕ್ಲಿ ಹಿಟ್ಟು ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಮಸಾಲ ಐಟಮ್ಗಳನ್ನ ಆ್ಯಡ್ ಮಾಡ್ಕೋಬೇಕು ಬೌಲ್ಗೆ, ಆಯಿತಾ? ಇಲ್ಲಿ ಹಿಟ್ಟನ್ನ ನೀವು ಎಷ್ಟು ಬೇಕಾದ್ರೂ ಹಾಕ್ಕೊಳ್ಳಿ, ನಾನು ಅದೇ ಹೇಳ್ತಾ ಇದ್ದೀನಿ. ನಾನು 3/4 ಕೆ ಜಿ ನನಗೆ ಬೇಕಾಗಿತ್ತು ಹಾಕ್ಕೊಂಡೆ. 3/4 ಕೆ ಜಿಗೆ ಎಷ್ಟು ಬೇಕೋ ಅಷ್ಟು ಖಾರನ ಹಾಕ್ಕೊಳ್ಳಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದರೆ ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕ್ಕೊಳ್ಳಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಾವಲ್ಲಿ ಹಿಟ್ಟಿಗೆ ಉಪ್ಪನ್ನು ಹಾಕಿರಲಿಲ್ಲ, ಸೊ ಇವಾಗ ಉಪ್ಪನ್ನು ಸೇರಿಸ್ಕೊತಾ ಇದ್ದೀವಿ. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಜ್ವೈನ್ ಓಮ್ ಕಾಳನ್ನ ಕೂಡ ಎಲ್ಲ ಸೇರಿಸ್ಕೊತಾ ಇದ್ದೀನಿ. ಆ ಚಕ್ಲಿ ತಿನ್ನಬೇಕಾದ್ರೆ ಅರೋಮ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕ್ರಷ್ ಮಾಡಿ ಹಾಕೋದ್ರಿಂದ ಅದು ಫ್ಲೇವರ್ ಸೂಪರಾಗಿ ಬರುತ್ತೆ. ಹಾಗೆ ಇಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನೂ ಕೂಡ ಇಲ್ಲಿ ಹಾಗೆ ಹಾಕ್ಕೊಂಡಿದ್ದೀನಿ. ಯಾವುದೂ ಕೂಡ ನಾನಿಲ್ಲಿ ಫ್ರೈ ಮಾಡಿಲ್ಲ, ಓಕೆನಾ? ಜೀರಿಗೆ ಆಗಿರ್ಬೋದು, ಓಂಕಾಳು ಆಗಿರ್ಬೋದು, ಯಾವುದು ಫ್ರೈ ಮಾಡಿಲ್ಲ. ನೋಡಿ, ಎಲ್ಲ ಹಾಕಿ ಒಂದು ಡ್ರೈ ಮಿಕ್ಸ್ನ ಮಾಡಿಕೊಂಡು ಸ್ವಲ್ಪ ಇಂಗನ್ನು ಇಲ್ಲೇ ಸೇರಿಸ್ಕೊತಾ ಇದ್ದೀನಿ. ನೀವು ನೋಡಿರ್ಬೋದು, ನಾನು ಯಾವುದೇ ಡೀಪ್ ಫ್ರೈ ಐಟಮ್ಗಳಲ್ಲಿ, ಪದಾರ್ಥಗಳಲ್ಲಿ, ರೆಸಿಪೀಸ್ನಲ್ಲಿ ನಾನು ಇಂಗನ್ನು ಕೂಡ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ. ಯಾಕಂದರೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ಅದು ಹಿಂಗೆ ಹಾಕೋದ್ರಿಂದ ಅಂತ. ಸೊ ಹಿಂಗನ್ನೆಲ್ಲ ಹಾಕಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡಿ, ಒಂದು 100 ಗ್ರಾಮ್ ಆಗುವಷ್ಟು ನಾನಿಲ್ಲಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ನನಗೆ ಎಳ್ಳಂದರೆ ತುಂಬ ಇಷ್ಟ. ಅದು ಅಲ್ಲದೆ ಎಳ್ಳಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ನಮ್ಮ ಬೌನ್ಸ್ಗೆಲ್ಲ ತುಂಬ ಕ್ಯಾಲ್ಶಿಯಂ ಜಾಸ್ತಿ ಇದೆ ಅದರೊಳಗಡೆ. ಎಳ್ಳಲ್ಲಿ ಬಿಳಿ ಎಳ್ಳು ಅಥವಾ ಕಪ್ಪೆಳ್ಳು ಯಾವ್ದಾದ್ರು ಆಗಿರ್ಬೋದು, ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ. ಎಳ್ಳನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ ನಾನು. ಇಲ್ಲಿ ನೋಡಿ, ನಾನೊಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಬಿಸಿ ಎಣ್ಣೆನ ಕಾಸಿ ಇಲ್ಲಿ ಹಾಕ್ಕೊತಾ ಇದ್ದೀನಿ, ಓಕೆನಾ? ಎಳ್ಳು ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಬಿಸಿ ಎಣ್ಣೆನೂ ಕೂಡ ಇಲ್ಲಿ ಹಾಕ್ಕೊಂಡು ನೀಟಾಗಿ ನೋಡಿ, ಒಂದು ಸ್ಪೂನ್ ಸಹಾಯದಿಂದ ಫಸ್ಟು ಈ ಥರ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈನಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಉಂಡೆ ಕಟ್ಟೋ ಲೆವೆಲ್ಗೆ ಬಂದರೆ ಈ ಚಕ್ಲಿ ಹಿಟ್ಟು ಪರ್ಫೆಕ್ಟಾಗಿದೆ ಅಂತ, ಓಕೆನಾ? ಇಲ್ಲಿ ನೋಡಿ, ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ. ನಮ್ಮ ಕೈಗೆ ಎಷ್ಟು ಬೇಕೋ, ನಮ್ಮ ಕೈಯಲ್ಲಿ ಕಲಸೋದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಬಿಸಿ ನೀರನ್ನು ಇಲ್ಲಿ ಹಾಕ್ಕೊಂಡು ನೀಟಾಗಿ ಈ ಥರ ನೋಡಿ ಕಲ್ಸ್ಕೊತಾ ಇದ್ವಿ. ಯಾವುದೇ ಹಿಟ್ಟಾಗಿರ್ಬೋದು, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಹಾಗೆ ನಾವು ಇದು ಏನಪ್ಪ ಅದು ಚಪಾತಿ, ಪರೋಟ, ಮತ್ತು ಇದೇನದು ಪೂರಿಗೆಲ್ಲ ಹಿಟ್ಟನ್ನು ನಾವು ಎಷ್ಟು ಚೆನ್ನಾಗಿ ನಾದಿ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ನಾವು ಮಾಡೋ ರೆಸಿಪಿ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ನೋಡಿ ಎಷ್ಟು ಈ ಥರ ಚೆನ್ನಾಗಿ ನಾದಿ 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 ಕಲಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು ಚಕ್ಲಿನ ಒತ್ತೋದಕ್ಕೆ ಒಂದು ಚಕ್ಲಿ ಮೋಲ್ಡ್ನ ತೊಗೊಂಡಿದ್ದೀನಿ. ಅದಕ್ಕೆ ನೋಡಿ, ಆ ಚಕ್ಲಿದು ಸ್ಟಾರ್ ಇರುತ್ತಲ್ಲ, ಆ ಪ್ಲೇಟ್ನ ಹಾಕ್ಕೊಂಡಿದ್ದೀನಿ. ಆ ಬಿಲ್ಲೆನ ಹಾಕ್ಕೊಂಡು ಇಲ್ಲಿ ನೋಡಿ, ಎಣ್ಣೆನ ಸ್ವಲ್ಪ ಎಲ್ಲ ಚೆನ್ನಾಗಿ ಗ್ರೀಸ್ ಮಾಡ್ಕೊತಾ ಇದ್ದೀನಿ. ಮೋಲ್ಡಿಂಗ್ಗೆ, ಚಕ್ಲಿ ಮೋಲ್ಡಿಂಗ್ಗೆ ಎಣ್ಣೆನ ಚೆನ್ನಾಗಿ ಗ್ರೀಸ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಲೆಂತಿ ಆಗಿದೆ, ಪ್ಲೀಸ್ ನೋಡಿ, ಯಾಕಂದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗಬೇಕಲ್ವಾ? ಸೊ ಅದಕ್ಕೋಸ್ಕರ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಲೆಂತಿ ಆದಷ್ಟು ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಅಂತ ಅಷ್ಟೇ ನಾನು ವಿಡಿಯೋ ಉದ್ದೇಶ. ಇದೊಂದು ವಿಡಿಯೋ ಲೆಂತಿ ಆಗಿದೆ ನೋಡಿ, ಪರ್ಫೆಕ್ಟಾಗಿ ಬರುತ್ತೆ ನಾನು ಹೇಳೋ ಥರ ಮಾಡಿದ್ರೆ. ಇಲ್ಲಿ ಸಿಲಿಂಡರ್ ಶೇಪಲ್ಲಿ ನಾನು ಹಿಟ್ಟನ್ನು, ಚಕ್ಲಿ ಹಿಟ್ಟನ್ನು ಮಾಡಿಕೊಂಡು ನೀಟಾಗಿ ಅದರೊಳಗೆ ನೋಡಿ ಮೋಲ್ಡಿಂಗ್ಗಳು, ಚಕ್ಲಿ ಮೋಲ್ಡಿಂಗ್ಗಳಿಗೆ ಚೆನ್ನಾಗಿ ಫಿಲ್ ಮಾಡ್ಕೊತಾ ಇದ್ದೀನಿ. ಹಾಕ್ಕೊಂಡು ಮೇಲ್ಗಡೆ ನೋಡಿ ಈ ಥರ ಕ್ಯಾಪ್ನ ಕ್ಲೋಸ್ ಮಾಡ್ಕೋಬೇಕು ಅಂತ, ಓಕೆನಾ? ಹಾಕ್ಕೊಂಡು ನೋಡಿ ಇವಾಗ ಒತ್ತಿ ಎಲ್ಲೂ ಕೂಡ ಒಂದಿಷ್ಟು ಕೂಡ ಕೀಳ್ದಂಗೆ ಚಕ್ಲಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು ನೋಡಿ, ನಾನಿವಾಗ ನಿಮಗೆ ಒತ್ತಿ ತೋರಿಸ್ತೀನಿ ಯಾವ ಥರ ಬರ್ತಿದೆ ಚಕ್ಲಿ ಅಂತ. ನೋಡಿ ಎಷ್ಟು ಚೆನ್ನಾಗಿ, ನೀವು ಎಷ್ಟು ಅಗ್ಲನಾರು ಒತ್ತಿ, ನೀವು ಬಾಣಲಿ ತುಂಬ ದೊಡ್ಡದಾಗಿ ಇಕ್ಕೊಂಡು ಮಾಡಾಕಿ, ಯಾವುದೇ ಕಾರಣಕ್ಕೂ ಚಕ್ಲಿ ಕೀಳಲ್ಲ. ಯಾಕಂದರೆ ಮೆಜರ್ಮೆಂಟ್ ಹಂಗಿರಬೇಕು, ಅಳತೆ ಕರೆಕ್ಟಾಗಿರಬೇಕು. ಅದಕ್ಕೆ ಹೇಳಿದ್ದು ಅಜ್ಜಿ ರೆಸಿಪಿ ಅಂತ. ನನಗೂ ಇದನ್ನು ನಾನು ನಮ್ಮ ಅಜ್ಜಿ ತವಿಂದನೇ ನಾನು ಚಕ್ಲಿ ಮಾಡೋದನ್ನು ಕಲ್ತಿದ್ದು. ಸೊ ನೋಡಿ ಎಷ್ಟು ಚೆನ್ನಾಗಿ ಬರ್ತೀನಿ. ನೀವು ಎಷ್ಟು ಮೇಲಿಂದ ನೀವು ಹಾಕಿದ್ರು ಕೂಡ, ಒತ್ತಿದ್ರು ಕೂಡ ಒಂದಿಷ್ಟು ಕೂಡ ಕಟ್ಟಾಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಚಕ್ಲಿ. ತುಂಬಾ ಗರ್ಗರಿಯಾಗಿ, ಸಖತ್ ಟೇಸ್ಟಿಯಾಗಿ, ಯುನೀಕಾಗಿ, ತುಂಬಾ ಯಾವ ಥರ ಅಂತ ಹೇಳಿ ತುಂಬ ಹೈಜಿನಿಕ್ ಆಗಿರುತ್ತೆ ಇದು. ಮನೆಯಲ್ಲಿ ಮಾಡುವಂಥ ಐಟಮ್ಸ್ಗಳು ನಾವು ಹೊರಗಡೆ ತಂದು ತಿನ್ನೋದಕ್ಕಿಂತ ಚೆನ್ನಾಗಿರುತ್ತೆ, ಓಕೆನಾ? ಯಾಕಂದರೆ ಹೊರಗಡೆ ತುಂಬ ಪ್ರಿಸರ್ವೇಟಿವ್ಸ್ ಇರುತ್ತೆ ಮತ್ತು ಆ್ಯಡೆಡ್ ಕಲರ್ಗಳ್ನ ಹಾಕಿರ್ತಾರೆ, ಓಕೆನಾ? ಇಲ್ಲಿ ಮನೆಯಲ್ಲಿ ಕಲರ್ ಇಲ್ಲ, no more colour, no added extra preservatives ಏನೂ ಇರಲ್ಲ. ಇದೆಲ್ಲ ಮನೆಯಲ್ಲಿ ಮಾಡಿರೋದ್ರಿಂದ ತುಂಬಾ ಹೋಮ್ ಮೇಡ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ನಾನು ಕೈ ಇಟ್ಟು ತೋರಿಸ್ತಾ ಇದ್ದೀನಿ. ನನ್ನ ಅಂಗೈ ಎಷ್ಟಗಲ ಇದೆಯೋ ನಾನು ಅಷ್ಟಗಲ ಕೂಡ ಇಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ. ನಾನು ನೋಡಿ ನಮ್ಮ ಬಾಣಲಿಗೆ ಇದೊಂದು ಕರೆಕ್ಟಾಗಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಬಾಣಲಿಗೆ ಎಣ್ಣೆನ ಎಷ್ಟು ಹಾಕಿದ್ದೀನೋ ಆ ಬಾಣಲಿಗೆ ಎಷ್ಟಗಲ ಹಿಡಿಯುತ್ತೋ ಅಷ್ಟಗಲ ನಾನಿಲ್ಲಿ ಚಕ್ಲಿನ ಒತ್ಕೊತಾ ಇದ್ದೀನಿ. ಯಾಕಂದರೆ ನನಗೆ ಚಕ್ಲಿ ಅಂದರೆ ಚಿಕ್ಕ ಚಿಕ್ಕದಾಗಿದ್ದರೆ ಇಷ್ಟ ಆಗಲ್ಲ. ನಂಗೆ ನೋಡಿದ ತಕ್ಷಣ ಅದು ಟೇಸ್ಟ್ ಹೆಂಗಾರು ಇರಲಿ, ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನ್ನಿಸ್ಬೇಕು, ಓಕೆನಾ? ನೋಡಿ ಈ ಥರ ಇದೆ ನೋಡಿ, ಯಾರು ತಿನ್ನಬೇಕು ಅಂತ ಅನಿಸಲ್ಲ. ನನಗೆ ಗೊತ್ತು ನಿಮಗೂ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಂತ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಈ ಥರ ಎರಡೂ ಕಡೆ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿಕೊಂಡು ಒಂದು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಖತ್ ಕ್ರಿಸ್ಪಿಯಾಗಿ ಸಖತ್ ಟೇಸ್ಟಿಯಾಗಿರುವಂಥ ಚಕ್ಲಿ ರೆಡಿ ಆಗುತ್ತೆ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನಾನು ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕು ಒಂದು ಕಮೆಂಟನ್ನು ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ವಿಡಿಯೋಕ್ಕೊಂದು ತಪ್ಪದೆ ಒಂದು ಲೈಕು ಕಮೆಂಟನ್ನು ಮಾಡತ್ರ ಕೊಡೋದು ಮರಿಬೇಡಿ. ಯಾಕಂದರೆ ನೀವು ಕೊಡೋ ಒಂದು ಲೈಕು ಕಮೆಂಟ್ ನಂಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೋಟಿವೇಶನಲ್ ಆಗಿರುತ್ತೆ. Thank you so much. Love you all. Take care.